ಪೊಲೀಸರು ಅಪರಾಧ ಪ್ರಕರಣಗಳನ್ನೇ ಬೆನ್ನತ್ತುವ ಈ ಕಾಲಘಟ್ಟದಲ್ಲಿ ಇಲ್ಲೊಂದು ಠಾಣೆಯ ಪೊಲೀಸರು ಕೇಸ್ ಬಗೆಹರಿಸುವ ಜೊತೆಗೆ ಪರಿಸರ ಸಂರಕ್ಷಣೆಯನ್ನ ಕೂಡ ಮಾಡ್ತಿದ್ದಾರೆ. ಜನರಿಗೆ ರಕ್ಷಣೆ ಕೊಡೋದ್ರ ಜೊತೆಗೆ ಗಿಡ ಮರಗಳಿಗೂ ರಕ್ಷಣೆ ಕೊಡ್ತಿದ್ದಾರೆ. ಪೊಲೀಸರ ಪರಿಸರದ ಕಾಳಜಿಯ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಪೊಲೀಸ್ ಠಾಣೆ ಅಂದ್ರೇನೆ ಕೈದಿಗಳನ್ನ ಸೆರೆ ಹಿಡಿದಿರುವ ಸ್ಥಳ. ಠಾಣೆ ಎಂದಾಕ್ಷಣ ಜನರಿಗೆ ಏನೋ ಒಂಥರ ಅಸಡ್ಡೆ, ಭಯ ಇರತ್ತೆ. ಜೀವನದಲ್ಲಿ ಪೊಲೀಸ್ ಠಾಣೆ ಮೆಟ್ಟಿಲು ಏರಲೇಬಾರದು ಅನ್ನೋದು ಹಲವರ ಆಶಯ. ಆದ್ರೆ ಬೆಳಗಾವಿ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಪೊಲೀಸ್ ಠಾಣೆ ಮಾತ್ರ ಈ ಎಲ್ಲಾ ವಿಚಾರಗಳಿಂದಲೂ ಹೊರಗಿದೆ. ಹೌದು, ಯಮಕನಮರಡಿ ಪೊಲೀಸ್ ಠಾಣೆ ಸುತ್ತಲೂ ಹಚ್ಚ ಹಸಿರು ವಾತಾವರಣ, ಸುಸಜ್ಜಿತವಾದ ಪೊಲೀಸ್ ಠಾಣೆ, ಸ್ವಚ್ಛಂದವಾದ ಆವರಣ, ಮರಗಳಿಗೆ ನೀರುಣಿಸುತ್ತಿರುವ ಪೊಲೀಸರು, ಈ ಎಲ್ಲಾ ದೃಶ್ಯಗಳನ್ನ ನೀವು ಪ್ರತಿನಿತ್ಯ ಕಾಣಬಹುದು. ಯಮಕನಮರಡಿ ಪೊಲೀಸ್ ಠಾಣೆ ಎಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬ್ಯುಸಿ ಇರುವ ಪೊಲೀಸ್ ಠಾಣೆ. ಸಚಿವ ಸತೀಶ್ ಜಾರಕಿಹೊಳಿ ಅವರ ಸ್ವಕ್ಷೇತ್ರ. ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಅಪಘಾತ, ಟ್ರಾಫಿಕ್ ಸಮಸ್ಯೆ, ಅಪರಾಧ ಪ್ರಕರಣಗಳು ಸೇರಿದಂತೆ ಹೆಚ್ಚಿನ ಕಾರ್ಯವಿರುವ ಈ ಠಾಣೆಯ ಸಿಬ್ಬಂದಿಗಳು ತಮ್ಮ ಠಾಣೆಯನ್ನ ಹಸಿರಿನಿಂದ ಕಂಗೊಳಿಸುವಂತೆ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮರ ಬೆಳೆಸುವ ಜಾಗೃತಿ ಇದ್ರೂ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲರಾಗ್ತಿದ್ದಾರೆ. ಆದ್ರೆ 550ಕ್ಕೂ ಹೆಚ್ಚು ಮರಗಳನ್ನ ನೆಟ್ಟು ಪರಿಸರ ರಕ್ಷಣೆ ಮಾಡುತ್ತಿರುವ ಪೊಲೀಸರ ಕಾರ್ಯ ಶ್ಲಾಘನೀಯ.
ಇವತ್ತಿನ ದಿವಸ ಯಮಕನಮರಡಿ ಪೊಲೀಸ್ ಸ್ಟೇಷನ್ ಮಾದರಿಯಾಗಿ ಬೆಳೀತಾ ಇದೆ. ನಮಗೆಲ್ಲ ಹೆಮ್ಮೆ ಇದೆ. ಪೊಲೀಸ್ ಸ್ಟೇಷನ್ದಲ್ಲಿ ಇದ್ದಂಥ ಸಿಬ್ಬಂದಿ ವರ್ಗದವರು ಎಲ್ಲರೂ ಇವತ್ತಿನ ದಿವಸ ಪರಿಸರ ಪ್ರೇಮಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸುಮಾರು 500ರಿಂದ 550 ಗಿಡಗಳನ್ನ ಹಚ್ಚಿ ಮತ್ತು ಪೊಲೀಸ್ ಸ್ಟೇಷನ್ ಇರುವಂಥ ಎದುರಿಗೆ ಇರುವಂಥ ಕಂಪೌಂಡ್ದಲ್ಲಿ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಗಾರ್ಡನ್ಗಳನ್ನು ಮಾಡಿ ಇವತ್ತಿನ ದಿವಸ ಮಾದರಿ ಆಗ್ತಾ ಇದ್ದಾರೆ. ಮತ್ತು ಜೊತೆ ಜೊತೆಗೆ ಸಿಬ್ಬಂದಿ ವರ್ಗದವರು ಬಹಳ ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಮಗೂ ಸಹಿತ ಹೆಮ್ಮೆ ಇದೆ. ನಾವು ಸಾರ್ವಜನಿಕರಿಂದ ನಮಗೆ ಬರ್ತಿರ್ತವೆ ಹೇಳಿಕೆಗಳು ಬರ್ತಿರ್ತವೆ, ಯಾವ ಥರ ಕೆಲಸ ಮಾಡ್ತಿರ್ತಾರೆ, ಏನು ಮಾಡ್ತಿರ್ತಾರೆ ಅಂಥೇಳಿ. ಅದಕ್ಕೆ ನಮಗೆ ಹೆಮ್ಮೆ ಇದೆ. ಇದೇ ರೀತಿ ಎಲ್ಲ ಸ್ಟೇಷನ್ಗಳು ಬೆಳೀಲಿ ಅಂಥೇಳಿ ನಮ್ಮದೊಂದು ಆಸೆ ಇದೆ.
ಗಿಡಮರ ಪೋಷಿಸೋದು ಮಾತ್ರವಲ್ಲದೆ ಉದ್ಯಾನವನ ನಿರ್ಮಾಣ ಮಾಡಲಾಗಿದೆ. ಪೊಲೀಸ್ ಸಿಬ್ಬಂದಿ ದಿನನಿತ್ಯ ಗಿಡಗಳಿಗೆ ನೀರುಣಿಸಿ ಗಿಡಗಳನ್ನ ರಕ್ಷಿಸುವ ಕಾರ್ಯವನ್ನ ಮಾಡ್ತಿದ್ದಾರೆ. ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ರಮೇಶ ಛಾಯಗೋಳ ಅವರ ಪರಿಸರ ಕಾಳಜಿಯಿಂದಾಗಿ ಈ ಠಾಣೆ ಹಚ್ಚ ಹಸಿರಿನಿಂದ ಕಂಗೊಳಿಸುವಂತಾಗಿದೆ. ಇನ್ನು ಪೊಲೀಸ್ ಠಾಣೆಯ ಕಟ್ಟಡವನ್ನ ಅದ್ಭುತವಾಗಿ ನಿರ್ವಹಣೆ ಮಾಡಲಾಗ್ತಿದ್ದು, ಸಾರ್ವಜನಿಕ ಸ್ನೇಹಿಯಾಗಿ ಯಮಕನಮರಡಿ ಪೊಲೀಸ್ ಠಾಣೆ ಗುರುತಿಸಿಕೊಂಡಿದೆ. ಒಟ್ನಲ್ಲಿ ಪೊಲೀಸರು ಅಪರಾಧ ಪ್ರಕರಣಗಳನ್ನೇ ಬೆನ್ನತ್ತುವಲ್ಲಿ ಬ್ಯುಸಿಯಾಗಿರುವ ಇಂದಿನ ದಿನಗಳಲ್ಲಿ ಸ್ವತಃ ಪೊಲೀಸರೇ ನೀರುಣಿಸಿ ಗಿಡ ಮರಗಳನ್ನ ಸಾಕಿ ಸಲುಹಿ ಪರಿಸರ ಕಾಳಜಿ ತೋರುತ್ತಿರುವ ಯಮಕನಮರಡಿ ಪೊಲೀಸರ ಈ ಕಾರ್ಯ ನಿಜಕ್ಕೂ ಮಾದರಿಯಾಗಿದೆ. Shivaraj Nesargi, Zee Kannada news, Chikkodi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.